ಕಡಬಗೆರೆ ಗ್ರಾಮ ಪಂಚಾಯಿತಿಗೆ ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ನೇತ್ರಾವತಿ ನರಸಿಂಹಮೂರ್ತಿ. ಮೇ ಏಳರಂದು ನಡೆದ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಪಂಚಾಯಿತಿಯ ಹದಿನಾರು ಸದಸ್ಯರ ಸಮ್ಮುಖದಲ್ಲಿ ಉಪಾಧ್ಯಕ್ಷರ ಚುನಾವಣೆ ನಡೆಯಿತು. ಯಾರು ನಾಮಪತ್ರ ಸಲ್ಲಿಸದ ಕಾರಣ ಸರ್ವ ಸದಸ್ಯರ ಒಮ್ಮತದಿಂದ ನೇತ್ರಾವತಿ ನರಸಿಂಹಮೂರ್ತಿಯವರನ್ನು ಆಯ್ಕೆ ಮಾಡಲಾಯಿತು. ಚುನಾವಣಾ ಪ್ರಕ್ರಿಯೆ ಅಧಿಕಾರಿಯಾದ ಶ್ರೀಮತಿ ಮೀನಾ ಕುಮಾರಿ ಯಶವಂತ್ ಪಟಾಗರ್ ಘೋಷಣೆ ಮಾಡಿದ್ದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕೆಎನ್ ಮುನಿರಾಜು, ಮಾಜಿ ಅಧ್ಯಕ್ಷೆ ಅನಿತಾ ಅಪ್ಪಿ, ಮಾಜಿ ಉಪಾಧ್ಯಕ್ಷೆ ಆಶಾ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಡಾಕ್ಟರ್ ಉದ್ದಂಡಯ್ಯ, ಕಡಬಗೆರೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಶಿಕಲಾ ಹನುಮೇಗೌಡ್ರು, ನವೀನ್ ಕುಮಾರ್, ಶ್ರೀನಿವಾಸ್, ಕಡಬಗೆರೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸುಮಲತಾ, ಕಾರ್ಯದರ್ಶಿ ರಂಗಸ್ವಾಮಿ, ಸರ್ವ ಸದಸ್ಯರು ಮತ್ತು ಉಪಸ್ಥಿತರಿದ್ದರು.